ಇಲ್ಲ ಇಲ್ಲ, ಒಂದ್ ನಿಮಿಷ ಅಣ್ಣ, ಯಾಕೆ ಮಾತಾಡಬಾರ್ದು ಅಣ್ಣ?
ಇಲ್ಲಿ ಮಾತಾಡೋದಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ ಯಾಕೆ ಮಾತಾಡಬಾರ್ದು?
ಈಗ ನಾವೆಲ್ಲ ದುಃಖದಲ್ಲಿದ್ದೀವಿ.
ಇವತ್ ಅಲ್ಲ ಇಲ್ಲ, ಒಂದ್ ನಿಮಿಷ, ಇವತ್ ಸಮಸ್ಯೆ ಆಗಿರೋದು ಎಲ್ಲಿಂದ ಹೇಳಿ?
ಸಭೆ ಕರೆದಿದ್ದೇನೆ ಬಂಡೀಪುರ್ಗೆ.
ಸಭೆ ಸಭೆನ ಹುಲಿ ಕರಿತಿದ್ದೀರಾ?
ಹುಲಿ ಕರೆ ಪ್ರಶ್ನೆ ಅಲ್ಲ, ಮಾತಾಡ ಸಭೆಗೆ ಹುಲಿ ಕರೆ ಪ್ರಶ್ನೆ ಬರಲ್ಲ.
ನಿಮ್ ಸಭೆನ ಹುಲಿ ಕರೀತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ?
ಏನ್ ಮಾತಾಡ್ತೀವಿ
ಇನ್ನೇನ್ ಮಾತಾಡ್ತಾ ಇದೀರಿ? ತಾವೇನ್ ಮಾತಾಡ್ತಾ ಇದೀರಣ್ಣ?
ಹೇಳಿ ಹೇಳಿ, ನೀವು ಹೇಳಿ, ಏನ್ ಏನ್ ಕೇಳ್ಬೇಕಂತ
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ?
ಆಯ್ತು, ಪರಿಶೀಲನೆ ಮಾಡುವಂತ ಹೇಳಿದ್ದೀನಲ್ಲ, ಮಾಡೋಣ.
ಏನ್ ಪರಿಶೀಲನೆ ಯಾವಾಗ ಮಾಡ್ತೀವಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಈಗ ಯಾರು ಕೊಲೆ ಮಾಡಿಸಂತ ಪ್ರಶ್ನೆ ಇಲ್ಲ, ಎಲ್ಲರ ಪರಿವಾರ ಇದೆ, ನಾವು ಇದ್ದೇವೆ.
ಅಣ್ಣ ಪರಿವಾರ
ಏನೇ ಕೇಳಿ ಕೇಳಿ ಕೇಳಿ, ಇವತ್ತು ಹುಲಿ ದಾಳಿ ಒಬ್ಬರ ಮೇಲೆ ಆಗಿದೆ ಅಂದರೆ ನಮ್ಮ ಮೇಲೆ ಆಗ್ಬೋದು, ಅಂದರೆ ಅದು ಯಾರ ಮೇಲೆ ಎಲ್ಲರ ಮೇಲೇನೂ ಆಗ್ಬೋದು.
ನಿಮ್ಮೇಲೆ ಆಗಲ್ಲ ಸರ್. ವಿಧಾನಸೌಧದಲ್ಲಿ ಕೂತಿದ್ರ ತಾವು, ವಿಧಾನಸೌಧಕ್ಕೆ ಹುಲಿ ಬರ್ತದ
ಹಂಗೇನಿಲ್ಲ ಹಂಗೇನಿಲ್ಲ, ನಾವು ಓಡಾಡ್ತೇವೆ ನೋಡಿ, ನಾವು ಅರಣ್ಯದಲ್ಲಿ ಓಡಾಡ್ತಾ ಇರ್ತೀವಿ. ವಿಧಾನಸೌಧದಲ್ಲಿ ಕುಂತರ ಆಡಳಿತ ಮಾಡ್ತಾ ಇಲ್ಲ. ಎಷ್ಟು ಅರಣ್ಯಕ್ಕೆ ಹೋಗಿದ್ದೇನೆ ಅಂತ ನಿಮ್ಗೆ
ಸರ್? ಸರ್ ತೀರಾ ಇಲ್ಲ ಸರ್. ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು. ಒಂದು ಆಲ್ರೆಡಿ ಒಂದು ಕೊಲೆ ಮಾಡಿಸಿದಿರಿ, ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ.
ನೋಡಿ, ಇದಕ್ಕೆ ನೀವು ಮಾತಾಡೋದು ಧಾಟಿ ಏನಿದೆ ಅಲ್ಲ, ಸಲಹೆ ಕೊಡಿ ನೀವು, ಆದರೆ ಕೊಲೆ ಮಾಡಿದಿರಿ ಅಂತ ಹೇಳುವಂಥದ್ದು ಇದು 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 ಸರಿಯಲ್ಲ, ಇದು ಸರಿಯಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾ ಏನ್ ಮಾಡ್ಸಿದಿರಿ? ಸಲಹೆ ಕೊಡಕ್ಕೆ ನೋಡಿ, I P S I A S ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ನೀವು ಸಭೆಗೆ ಬನ್ನಿ, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೇನೆ.
ಸ್ಥಳೀಯ ಸಮಸ್ಯೆ ಇಲ್ಲ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್, ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ.
ಬಿಡಿ, ಅದೇ ತರ ಹೇಳಿ, ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ
ನೀವು ಯಾಕೆ ಮುಟ್ತೀರಾ? ಯಾಕೆ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ ಹೇಳಿ, ಯಾರು ಮುಟ್ಟೋದಿಲ್ಲ.
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ.
ಇರಿ ಇರಿ ಸರ್, ಮಾತಾಡ್ಲಿ ಅವರು.
ಹೇಳಿ ಹೇಳಿ
ಏ ಮಹೇಶಣ್ಣ ಇರ್ಲಿ, ಮಾತಾಡ್ಲಿ ಇರ್ಲಿ ಅವರು,
ನೋಡಿ ಸರ್,
ಹೇಳಿ.
ಮಾತಾಡ್ಲಿ ಇರಿ ಅವರು.
ಈಗ ನೀವು
ಇವ್ರದ್ದು ಅವ್ರದ್ದು ನೋಡಿ,
ಅವ್ರು ಬಂದಿರೋ
ಸಲಹೆ ಹೇಳಿ,
ಒಂದ್ ನಿಮಿಷ ಸರ್.
ನೀವು ಸುಮ್ಮನೆ.
ಏನ್ ನಾವು ಮಾಡ್ಬೋದು ಅನ್ನೋಂಥದ್ದು ಹೇಳಿ, ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಸರ್ ಸಮಸ್ಯೆಗಳು ಹೇಳ್ಬಿಡ್ತೀನಿ ಕೇಳಿ ಸರ್. ಪಕ್ಷಾತೀತವಾಗಿ ಎಲ್ಲರೂ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದೀರಿ ತಾವು.
ಕರೆಸ್ರಿ, ಸೈಡ್ ಹಾಕಿ ಮನು ಅಲ್ಲಿ ಇಲ್ಲ ನೋಡ್ತಿ, ಹಿಂದೆ ಹಿಂದೆ ಹೋಗೋ ಕೇಳ.
ನಾನು ಈ ಪಕ್ಷ ಆ ಪಕ್ಷ ಅಂತ ಮಾತಾಡಲ್ಲ. ಪ್ರತಿಯೊಂದು ಪಕ್ಷಗಳು ನಿಮ್ಗೊಂದು ತೊಂದರೆ ಮಾಡ್ಕೊಂಡೇ ಬಂದಿದ್ದೀರಿ.
ರೂಪೇಶ, ಇಲ್ಲಿ ಮುಂದೆ ಇದ್ದವ್ರನ್ನ ಕಳಿಸಿ.
ನಿಮಗೆ ರೈತರು ಬರೀ ಓಟ್ಗೆ ಒಂದು ಇದಷ್ಟೇ, ನಿಮ್ಗೆ ಆ ಓಟ್ ಬಂದಾಗ ಮನೆ ಮನೆ ಬಾಗಿಲು ಬರ್ತೀರಾ ಸರ್.
ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ರಿ ಅನಿಲ್ ಅವ್ರ, ಮುಂದೆ ಕ್ಲಿಯರ್ ಮಾಡ್ಕೊಡ್ರಿ.
ತಾವು ನಿನ್ನೆ ಮೈಸೂರಲ್ಲಿ ಇದ್ರಿ ಅಂತ ಅಂತ ಮಾಹಿತಿ ಇತ್ತು, ಹೌದಾ ಸರ್? ಸರ್ ಮೈಸೂರಲ್ಲಿ ಇದ್ರ ಸರ್ ಅಲ್ವಾ ಸರ್?
ಇದ್ದೆ
ಈ ಇದು ಹುಲಿ ದಾಳಿ ಯಾವಾಗಾಗಿತ್ತು ಸರ್?
ಹೇಳಿ,
ಹೇಳಿ ಸರ್, ತಾವು ಹೇಳಿ ಸರ್, ತಮಗೆ ಮಾಹಿತಿ ಇತ್ತು ನೋಡಿ ಸರ್.
ನೀವು ಹೇಳಿ. ಈಗ ಅದೆಲ್ಲ ಈಗ ನೋಡಿ, ಚರ್ಚೆ ಕೇಳಿ ಕೇಳಿ ಕೇಳಿ.
ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ ಮೂರು ಗಂಟೆವರೆಗೂ
ಈಗ ಒಂದು ನಿಮಿಷ ಒಂದು ನಿಮಿಷ, ವಿಶ್ಲೇಷಣೆ ಮಾಡೋದು ಬೇಡ, ನೀವು ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಆಯ್ತು ಸರ್, ಆಯ್ತು. ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮಗೆ.
ಹೇಳಿ ಇಲ್ಲಿ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ ಹೇಳಿದ್ದೇನೆ ನಾನು ಹೇಳ್ತಲ್ಲ ಈಗ ನೋಡಿ.
ಅವರು ನೆಂಟರು, ಅವ್ರಿಗೆ ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ. ಇವ್ರಿಗೆ ನಮ್ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು, ಅಲ್ಲಿಗೆ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರನ್ನ ಅಂತ ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ. ಎರಡನೇ ಇಲ್ಲ ಸರ್, ಇಲ್ಲ ಇಲ್ಲ,
ಹೌದೌದು, ಅದೇ ಅದೇ ಕಾರಣ, ಬೇರೆ ಕಾರಣ ಇಲ್ಲ.
ರಾಜಕೀಯ ಮಾಡ್ತಾ ಇಲ್ಲ ಸರ್, ನಾನ್ ರಾಜಕೀಯ ಮಾಡ್ತಾ ಇದ್ದೀನಿ ಸರ್, ನಾನ್ ರಾಜಕೀಯ ತಳ್ಬೇಡ್ರಿ.
ಏ ಮುಟ್ಬಾರ್ದ್ರಿ, ರೈತರು ಮುಟ್ಬಾರ್ದು ನೀವು.
ಯಾಕೆ ತಳ್ತೀರಾ?
ಗಲಾಟೆ ಮಾಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ.
ಎಳಿಬೇಡಿ, ಎಳಿಬೇಡಿ.
ಬನ್ನಿ ಸರ್, ಆಯ್ತು
ಯಾಕೆ ತಳ್ತೀರಾ?
ಗಾಡಿ ಯಾಕೆ ಅಡ್ಡ ನಿಲ್ಸ್ರಿ?
ಗಾಡಿ ಯಾಕೆ ಕಟ್ಟಾಡ್ತೀರಂತೆ? ಯಾರು ಸೇವೆ ಮಾಡಕ್ ಬಂದಿರೋರು? ಯಾರು ಸೇವೆ ಮಾಡಕ್ ಬಂದಿರೋದು ಅಂತ? ಯಾರು ಸೇವೆ ಮಾಡಕ್ ಬಂದಿರೋದು? ಓಟ್ ಹಾಕ್ಸ್ಕೋಬೇಕು ಮನೆ ಹತ್ರ ಬಂದಿಲ್ವಾ?
ಸರ್ ಬಿಡಿ ಸರ್, ಹಿಡ್ಕೊಂಡ್ ಬಿಡಿ ಸರ್, ಹೋಗಲ್ಲ, ಗಲಾಟೆ ಮಾಡಲ್ಲ ಬಿಡಿ ಸರ್, ಗಲಾಟೆ ಮಾಡಲ್ಲ ಬಿಡ್ರಿ.
ಯಾಕೆ ಕಡಿಸ್ಯಾರಲ್ಲ?
ಬಿಟ್ಬಿಡಿ ಸರ್, ಕೇಳ ಅಧಿಕಾರ ಇಲ್ವಾ ಹಂಗಾರೆ ಅವ್ರಿಗೆ?
ಯಾಕೆ ಕಡಿತೀಯ? ಹೇಳೋದು
ಕೇಳಿ ಬಿಡಿ.
ನಿಮ್ ಸಂಬಳ ಕೊಡ್ತಿರೋದು ಯಾಕೆ?
ಯಾಕೆ ನೀವು ತಡ್ಕೊತೀರ? ಯಾಕೆ
ನಿಮಗ್ ಸಂಬಳ ಕೊಡ್ತಿರೋದು ಯಾಕೆ?
ಇಲ್ಲ, ಯಾರು
ಸಂಬಳ ಕೊಡ್ತಿರೋದು ಯಾಕೆ ಸರ್?
ಯಾಕೆ ಮಾಡಕ್ ಬಂದಿದಾರೆ ಅವರು? ಕೇಳಕ್ ಬಂದಿರೋದು? ಕೇಳೋ ಅಧಿಕಾರ ಎಲ್ಲ ಕೇಳಿ ಬಿಡಿ.
ಯಾಕೆ ತಳ್ತೀರಾ?
ನಿಮಗೇನ್ ಫೋನ್ ಹಾಕಿಲ್ಲ, ನಾವೇನ್
ಹೆಂಗ್ ತಳ್ಳಿದ್ರಿ? ಯಾರು ನೀವು ತಳ್ಳಿಲ್ವಾ? ನೀವು ತಳ್ಳಿಲ್ವಾ?
ಬನ್ನಿ, ಆಯ್ತು ಬನ್ನಿ.
ತಳ್ಳೋದ್ಯಾಕೆ?
ಕೈ ಮಾಡಬಾರ್ದು, ತಪ್ಪಾಯ್ತಾ? ಕೈ ಮಾಡಬೇಡಿ, ಶಾಂತಿಯಾಗಿ ಹೇಳಿ, ಶಾಂತಿಯಾಗಿ ಹೇಳಿ.
ನಾವೇ ನಿಮ್ಗೆ ನಿಮ್ ದ್ವೇಷಗಳ ನಾವು, ನಿಮ್ ದ್ವೇಷಗಳ ನಾವು ಹೇಳಿ.
ಮಾತಾಡ್ತಾ ಇಲ್ವಾ?
ದೊಡ್ಡದ್ ಮಾಡ್ಕೊಬಿಡಿ.
ಸರ್
ಕೇಳಿ
ಅವೆಲ್ಲ ಅಲ್ಲ, ತಳ್ಳಿದ್ಯಾಕೆ?
ಕೂತ್ಕೊಳ್ಳಿ,
ಹೆಂಗೆ ತಳ್ತೀರಾ?
ತಳ್ಳಿಲ್ಲ ನಾವು.
ಹೆಂಗ್ ತಳ್ತೀರಾ?
ತಳ್ಳಕ್ಕೆ ಅಧಿಕಾರ ಅವನ್ ಕೊಟ್ಟ ನಿನಗೆ?
ಯಾರನ್ನ ಕಾಪಾಡಕ್ ಬಂದಿದ್ದೀರಾ ನೀವು?
ಕೂತ್ಕೊಳ್ರಿ ಕೆಳಕ್ಕೆ.
ನಿಮ್ಗೆಲ್ಲ ಸಂಬಳ ಕೊಡ್ತಾರೆ ನಮ್ಮನ್ ಕಾಯಿ ಕೇಳಕ್ಕೆ, ಆ ನನ್ ಮಗನ್ ಕಾಯಕಲ್ಲ. ನಾನು ಓಟ್ ಹಾಕಿರೋದಕ್ಕೆ ಇವತ್ತು ಕಾಯ್ತಾ ಇದ್ದೀರಾ ಅವನ್ನ ನೀವು?
ಯಾರು ತಳ್ಳೋದು?
ಹೆಂಗ್ರಿ ತಳ್ಳಿದ್ರಿ?
ಯಾರು ತಳ್ಳಿದ್ದು?
ಇಲ್ಲ ಇಲ್ವಾ ನೀಲಿ ಶರ್ಟು
ಕೂತ್ಕೊಳ್ರಿ, ಕೆಮ್ಮೆ ಕೇಳಿ ಅವ.
ತಳ್ಳಿಲ್ಲ, ಕರ್ಕೊಂಡಿದ್ವಿ ಅಷ್ಟೇ.
ಏನಣ್ಣ
ಕೂತ್ಕೊಳ್ರಿ ಕೆಳಕ್ಕೆ.
ನಾವು ನಿಮ್ಗೆ ನಾವೇ ನಿಮ್ ದ್ವೇಷಗಳ ನಾವು ಹೇಳಿ.
ಮಾತಾಡ್ತಾ ಇದೀವಿ ತಾನೆ?
ನಮ್ ಡ್ಯೂಟಿ ನಾವು ಮಾಡ್ಬೇಕು.
ಏನ್ ಮಾಡ್ತಾ ಇದೀವಿ ನಾವು?
ಏನ್ ಮಾಡ್ತಾ ಇದ್ವಿ?
ಸರ್ ದಯವಿಟ್ಟು ಬನ್ನಿ ಸರ್, ಕೇಳಿಲಿ
ಅವನ್ಗೆ ಉತ್ತರ ಕೊಡಕ್ ಆಯ್ತಾ ಇಲ್ಲ, ಅವನ್ನ ಕಾಪಾಡ್ತಾ ಇದ್ರಿ ನೀವು.
ನೋಡಿ ಸರ್, ನೀವು ಅರ್ಧ ಗಂಟೆ ಮಾತಾಡಿದ್ರಿ. ನಿಮ್ಗೆ ಮಾತಾಡಕ್ ಅಲ್ಲ, ನಿಮ್ಗೆ ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದೀವಿ, ಇದ್ರಿ.
ಅರ್ಧ ಗಂಟೆ ಅರ್ಧ ಗಂಟೆ ಏನ್ ಧರ್ಮ ಮಾಡಿದ್ದೀರಾ?
ಅಲ್ಲಲ್ಲ, ನಾವೇನ್ ಮಾಡ್ಲಿಲ್ಲ ನಿಮಗೆ.
ಅಲ್ಲ ಅಣ್ಣ, ನೀವು ನನಗೆ ಅವಕಾಶ ಮಾಡ್ಕೊಬಿಟ್ಟು ಧರ್ಮ ಮಾಡಿದೀರಾ?
ಕೇಳಿಲಿ ನೋಡಿ, ಅವ್ರಿಗೆ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಮಾತಾಡುವಾಗ ನೀವು ಬರ್ಲಿಲ್ಲ.
ಏ, ಅವನು ನನ್ ಸೇವಕ, ಅವನು ಅವನ್ ನನ್ ಕೆಲ್ಸ ಮಾಡಕ್ ಬಂದಿರೋ ಅಯೋಗ್ಯ ಅವನು.
ಕೇಳಿಲಿ, ಒಂದ್ ನಿಮಿಷ ಕೇಳಿಲಿ. ಅಲ್ಲಿ ಕೇಳಿ ಒಂದ್ ನಿಮಿಷ. ನೀವು ಅಲ್ಲಿ ಅಲ್ಲಿ ನೋಡಿ, ರೈತ ಮುಖಂಡರೆಲ್ಲ ಇದ್ದಾಗ್ಲೂ ಅಲ್ಲಿ ಮಾತಾಡಕ್ ಅವಕಾಶ ಮಾಡಿಕೊಟ್ಟಿದ್ರಿ, ನೀವು ನಿಂತ್ಕೊಂಡು ಮಾತಾಡಿದ್ರಿ.
ಹಾ,
ಈಗ ಬಂದು ನೀವು ಅವ್ರ ಕಾಡಿಗೆ ಅಟ್ಟ ನಿಂತ್ಕೊಂಡು ಮಾತಾಡಿದ್ರಿ, ಅರ್ಧ ಹದಿನೈದು ನಿಮಿಷ ಮಾತಾಡಿದ್ರಿ, ಎಲ್ಲ ನಿಮ್ಮ ಅಹವಾಲುಗಳೆಲ್ಲ ಹೇಳಿದ್ರಿ.
ಆಯ್ತು, ಒಂದ್ ನಿಮಿಷಪ್ಪ. ಪ್ರಶ್ನೆ ಅವನು ಕೇಳ್ದ್ರೆ ಇನ್ಯಾರು ಕೇಳ್ಬೇಕು?
ಹೇಳಿದ್ರಲ್ಲ, ನೀವು ಕೇಳಿದ್ದು ಆಯ್ತು, ಅವ್ರು ಹೇಳಿದ್ದು ಆಯ್ತು.
ಏನ್ ಹೇಳಿದ್ರು?
ಏನು ಏನ್ ಹೇಳಿದ್ರು ನಾನ್ ಕೇಳಿಲ್ಲ ಅದನ್ನ. ನೀವು ಮಾತಾಡ್ಲಿಲ್ಲ, ನಾವು ನಾವು ಬಂದೋಬಸ್ತ್ ಬಂದಿದೀವಿ, ಆಯ್ತಾ?
ಮತ್ತೆ ಏನ್ ಹೇಳಿದ್ರು?
ನಾವು ನೀವ್ ನನಗೆ ಕೇಳಿದ್ರಿ, ಅವ್ರೇನ್ ಹೇಳಿದ್ರು ನನಗೆ ಕೇಳಿದ್ರು, ನಾನೇನ್ ಹೇಳಿದೆ?
ಅಲ್ಲ ಸರ್, ಸಭೆ ಕರೀದ್ರಂತೆ, ಹುಲಿ ಹುಲಿ ಸಭೆ ಕರೀದ್ರಂತೆ.
ಅಲ್ಲಿ ನಿಂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನೀವ್ ಯಾಕೆ ಹೇಳಿದ್ರಿ?
ಬರ್ರಿ ಬರ್ರಿ ಕಡೆ.
ಯಾಕೆ ಹೇಳಿದ್ರಿ?
ಯಾಕೆ ಹೇಳಿದ್ರಿ ಅಂದ್ರೆ ಮಾತಾಡಿ.